ಹನುಮಂತ ಸಣ್ಣವಿದ್ದಾಗ ನ ಮ್ಯಾಗ ನೋಡ್ತಾನಂತ, ಸೂರ್ಯ ಕಂಡಂತ ಅವ್ನು. ಸೂರ್ಯ ಕಂಡು ಅವ್ನ್ಗೆ ಏನಾಗ್ತೈತಿ, ಸೂರ್ಯ ನೋಡವ್ನ್ ಗೊತ್ತಿಲ್ಲ ಸೂರ್ಯ ಅಂತೇಳಿ. ಅದನ್ನ ಮಾವಿನ ಅನ್ಕೊಂಡ ಹಾರೆ ಅವ್ನು ತಿನ್ನಾಕಂತ ಹೋಗ್ತಾನ ಅವ ಸೂರ್ಯನ. ಅಷ್ಟೊತ್ತಿಗೆ ಇಂದ್ರದೇವ್ ನೋಡಿ ಏನು ಮಾಡ್ತಾನೆ, ಇವ್ ಸೂರ್ಯ ನುಂಗಿರ ಜಗತ್ತಿನ ಗತಿ ಏನು, ಬೆಳಕು ಎಲ್ಲಿಂದ ಆಗ್ತೈತೆ ಅಂತ ವಿಚಾರ ಮಾಡಿ ಇಂದ್ರದೇವ ಏನು ಮಾಡ್ಬಿಡ್ತಾನ, ವಜ್ರ ವಜ್ರಾಯುಧ ಅವನ ಮೇಲೆ ಉಪಯೋಗಿಸ್ಬಿಡ್ತಾನ. ಆ ವಜ್ರಾಯುಧ ಏನು ಉಪಯೋಗಿಸ್ತಾನಲ್ಲ, ಅದು ಬಂದ ಹನುಮಂತನ ದವಡೆ ಕುಂಡಿರ್ತೈತಿ. ಕುಂತಾಗ Hanuman ಅಂತ ಹೆಸರು ಬರಾಕ ಹೆಂಗಂದ್ರ, ಅದೇನು ಇಂದ್ರ ವಜ್ರಾಯುಧ ಬಳಸ್ತಾನಲ್ಲ, ಆ ವಜ್ರಾಯುಧ ಅವ್ನ ದವಡೆ ಕುಂಡಿರ್ತೈತಿ. ಹನು ಅಂದ್ರೆ ದವಡೆ, ಮಾನ್ ಅಂದ್ರೆ ವಿರೂಪಗೊಳ್ಳೋದು. ಅವನ್ ದವಡೆ ಕುಂತ ಅವನ ದವಡಿ ಇದಾಗ್ತದೆ, ವಿರೂಪ ಆಗ್ತೈತೆ. ಅದಕ್ಕೆ ಅವ್ನ್ Hanuman ಅಂತ ಕರೀತಾರೆ. ಹಿಂಗ ಅದು ಏನು ವಜ್ರಾಯುಧ ಯೂಸ್ ಮಾಡ್ತಾನಲ್ಲ, ಅದು ಅವ್ನ್ ಕುಂತ ಹನುಮಂತ ತೆಳಗ್ ಬಿದ್ದ್ ಬಿಡ್ತಾನ. ಜ್ಞಾನ ತಪ್ಪೆ ಜ್ಞಾನ ತಪ್ಪಿ ಬೀಳ್ತಾನು. ವಾಯುದೇವ ಅವ್ರ ಅಪ್ಪ ಭಾಳ ಅಂದ್ರೆ ಭಾಳ ಸಿಟ್ಟು ಬರ್ತೈತಿ. ಸಿಟ್ಟು ಬಂದು ನನ್ನ ಮಗ ಹೊಡೆದಾನ ಇಂದ್ರ ನಾನು ಅವ್ನ ಕರ್ಕೊಂಡು ಪಾತಾಳ ಲೋಕಕ್ಕೆ ಹೋಗ್ಬಿಡ್ತಾನ. ಅವ್ರ ಅಪ್ಪ ಯಾರ? ವಾಯುದೇವ. ಅವ ಪಾತಾಳ ಲೋಕಕ್ಕೆ ಹೋದ್ರೆ ಇಲ್ಲಿ ಜೀವಿಗಳ ಪರಿಸ್ಥಿತಿ ಏನ? ಉಸಿರಾಡಕ್ ಗಾಳಿ ಇಲ್ಲ, ಏನಿಲ್ಲ. ಸಿಟ್ಟು ಮಾಡಿ ಒಳಗೆ ಹೋಗ್ಬಿಡ್ತಾನು. ಅಷ್ಟೊತ್ತಿಗೆ ಎಲ್ಲ ದೇವತೆಗಳು ಹೆದ್ರಿ ತೆಳಗ್ ಬರ್ತಾರ. ತೆಳಗ್ ಬಂದ, ಏ ಇಲ್ಲ, ನಮ್ದು ತಪ್ಪಾಗೈತಿ, ನಾ ತಪ್ಪು ಮಾಡೀನಿ ಅಂತ ಹೇಳಿ ಇಂದ್ರದೇವ್ ಹೇಳ್ತಾನು. ಅವಾಗ ಹನುಮಂತಗ ಒಂದೊಂದು ವರ ಕೊಡ್ತಾರ. ಇಂದ್ರದೇವ್ ಅಂತಾನ, ನೀನು ಯಾವುದೇ ಶಸ್ತ್ರಾಸ್ತ್ರಗಳಿಂದ ಯಾವುದ್ರಿಂದನೂ ನೀ ಏನೂ ಪೆಟ್ಟಾಗಬಾರ್ದು ಅಂತ ಅವನು ಒಂದು ವರ ಕೊಡ್ತಾನ. ವಿಷ್ಣು ಅಂತಾನು, ನೀನು ನನ್ನ ಪರಮ ಭಕ್ತನಾಗೆ ಉಳಿ ಯಾವಾಗಿದ್ರು ಅಂತೇಳಿ ವಿಷ್ಣು ಇದನ್ನ ಆಶೀರ್ವಾದ ಮಾಡ್ತಾನೆ. ಬ್ರಹ್ಮ ಬಂದ, ಈ ಬ್ರಹ್ಮಾಂಡ ಇರುವವರೆಗೂ ನಿನ್ನ ಗುಣಗಾನ ಮಾಡ್ಲಿ, ಈ ಬ್ರಹ್ಮಾಂಡ ಇರುವವರೆಗೂ ನಿನ್ನ ಹೆಸರು ಅಜರಾಮರವಾಗಿರ್ಲಿ ಅಂತ ಒಂದು ವರ ಕೊಡ್ತಾನೆ. ಸೊ ಹಿಂಗ ಹನುಮಂತನಿಂದ ಸೂರ್ಯ ತಪ್ಪಿಸ್ಕೊಂಡು ಹಿಂಗೆ ಬಚಾವಾಗಿ ಈ ವರಗಳನ್ನು ಪಡಿತಾನ. ಅದಕ್ಕೆ ಅವ ಯಾವಾಗಿದ್ರು ಶ್ರೀರಾಮಚಂದ್ರನ ಭಕ್ತವ. ಆಮೇಲೆ ಅವಂಗೆ ಯಾವುದೋ ಆಯುಧಗಳು ಪೆಟ್ಟು ಮಾಡೋದಿಲ್ಲ, ನೋವು ಮಾಡೋದಿಲ್ಲ. ಹಿಂಗಾಗಿ ಲಂಕಾಕ್ಕೆ ಹೋಗಿ ಬಂದವ ಅಷ್ಟು ಈಸಿಯಾಗಿ. ಆಮೇಲೆ ಬ್ರಹ್ಮಾಂಡ ಇರೋವರೆಗೂ ಅವ್ನು ನೆನೆಸ್ತಾರೆ. ಈಗ ನಾವು ನೆನೆಸ್ತೇವೆ, ಮುಂದೆ ಇನ್ನ ನೂರಲ್ಲ ಸಾವಿರ ಜನ್ರೇಷನ್ ಬಂದ್ರು ಅವ್ನು ನೆನೆಸೇ ನೆನೆಸ್ತಾರೆ. jai shree ram, ಜೈ Hanuman, ಜೈ jai shree ram.